ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತು ನಾನು ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ಮಾಡ್ತಿದ್ದೀನಿ. ಈ ಒಂದು ಹುರುಳಿಕಾಳು ಚೆನ್ನಾಗಿ ತೊಳೆದ್ಬಿಟ್ಟು ನೀವು ಅದನ್ನು ಮೊಳಕೆ ತರಿಸ್ಬೇಕಾಗುತ್ತೆ. ಇದು ಮೊಳಕೆ ಬಂದಾದಮೇಲೆ ಮತ್ತು ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂ ಇಟ್ಕೊಳ್ಳಿ ಸಾಂಬಾರು ಮಾಡೋದಕ್ಕೆ. ಮತ್ತು ನೆಕ್ಸ್ಟ್ ಬಂದು ಒಂದು ಮಸಾಲೆಗೆ ಚಿಕ್ಕ ಬಾಣಲಿಯಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಮತ್ತು ಒಂದು ದಪ್ಪ ಈರುಳ್ಳಿ ಅದನ್ನು ಕಟ್ ಮಾಡಿಬಿಟ್ಟು ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಒಂದು ಟೊಮೆಟೊ, ಅದು ಅಷ್ಟೇ ಚೆನ್ನಾಗಿ ಟೊಮೆಟೊನ ತೊಳ್ಕೊಂಡು ಕಟ್ ಮಾಡಿ ಹಾಕಿ ಅದನ್ನು. ಇದೆರಡು ಬಂದು ಹಸಿ ಸ್ಮೆಲ್ ಹೋಗಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಫುಲ್ ಎಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದು ಫ್ರೈ ಆದಮೇಲೆ ನೆಕ್ಸ್ಟ್ ಬಂದು ಒಂದು ಮಿಕ್ಸಿ ಜಾರಲ್ಲಿ ಮಸಾಲೆಗೆ ನಾವು ಏನೇನು ಬೇಕೋ ಎಲ್ಲ ಒಂದು ರುಬ್ಕೊಳ್ಳೋದಕ್ಕೆ ಮಸಾ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನಾನೊಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಅಂದರೆ ನಮ್ಮ ಕೈಗೆ ಎಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಹಿಡಿ ಕೊಬ್ಬರಿ. ಇದು ಕೊಬ್ಬರಿ ಆದಮೇಲೆ ಪಪ್ಪಿ ಸೀಡ್ಸು ಅಂದರೆ ಗಸಗಸೆ. ಇದು ಗಸಗಸೆ ಬಂದು ನಾನು ಚಿಕ್ಕ ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಗಸಗಸೆ ಹಾಕ್ತಿದ್ದೀನಿ. ಇದು ಗಸಗಸೆ ಹಾಕಾದ್ಮೇಲೆ ಚಕ್ಕೆ, ಚಕ್ಕೆ ಬಂದು ನಿಮಗೆ ಒಂದು ಇಂಚು ತಗೊಳ್ಳಿ ಸಾಕು. ಒಂದು ಇಂಚು ಚಕ್ಕೆ, ಒಂದು ಐದರಿಂದ ಆರು ಲವಂಗ. ಲವಂಗ ಆದಮೇಲೆ ಕಡಲೆಪಪ್ಪು ಒಂದು ಅರ್ಧ ಸ್ಪೂನಷ್ಟು ಕಡಲೆಪಪ್ಪು ತಗೊಳ್ಳಿ. ಕಡಲೆಪಪ್ಪು ಆದಮೇಲೆ ಏಲಕ್ಕಿ ಬಂದು ಒಂದೇ ಒಂದು ಏಲಕ್ಕಿ ತಗೊಳ್ಳಿ ಸಾಕು. ನಿಮಗೆ ಏಲಕ್ಕಿ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಮತ್ತು ಒಂದು ಮೂರರಿಂದ ನಾಲ್ಕು ಗೋಡಂಬಿ ಹಾಕಿ. ಗೋಡಂಬಿ ಸಾಂಬಾರನ್ನ ತಿಕ್ಕಾಗಿ ಸ್ವಲ್ಪ ತಿಕ್ನೆಸ್ ಮಾಡುತ್ತೆ. ಮುಂದೆ ಒಂದು ಹತ್ತು ಅಂದರೆ ಒಂದು ಬೆಳ್ಳುಳ್ಳಿ, ದಪ್ಪ ಬೆಳ್ಳುಳ್ಳಿ ಏನಿರುತ್ತೋ ಅದು ಫುಲ್ಲು ಒಂದು ಬೆಳ್ಳುಳ್ಳಿ ಹಾಕಿ. ಮತ್ತು ಶುಂಠಿ ಶುಂಠಿ ಸ್ವಲ್ಪ ಇದು ಇದನ್ನೆಲ್ಲ ಬಂದ್ಬಿಟ್ಟು ಸ್ವಲ್ಪ ಸಾಫ್ಟಾಗಿ ರುಬ್ಕೊಬೇಕಾಗುತ್ತೆ. ಇದು ಫುಲ್ ಎಲ್ಲ ರುಬ್ಬ ಆದಮೇಲೆ ನೀವು ಆಗಲೇ ಒಂದು ಈರುಳ್ಳಿ ಮತ್ತು ಟೊಮೆಟೊ ಏನಿದೆ ಅದನ್ನು ಚೆನ್ನಾಗಿ ಫ್ರೈ ಮಾಡಿದ್ರಲ್ವ, ಆ ಒಂದು ಟೊಮೆಟೊ ಮತ್ತು ಈರುಳ್ಳಿನ ಹೀಗೆ ಹಾಕಬೇಕಾಗುತ್ತೆ. ನೀವು ಫುಲ್ ಅದೇನು ಎಷ್ಟಿದೆಯೋ ಫುಲ್ ಎಲ್ಲನೂ ಹಾಕ್ಕೊಂಬಿಡಿ. ಇದೆಲ್ಲ ಹಾಕಾದ್ಮೇಲೆ ನಿಮಗೆ ಮಸಾಲೆ ಪೌಡರ್ಸಲ್ಲಿ ಬಂದು ನಿಮಗೆ ಖಾರದ ಪುಡಿ ಅಂದರೆ ಫುಲ್ ಹಚ್ಚ ಖಾರದ ಪುಡಿ ಏನಿರುತ್ತೆ ಬರೀ ಆ ಒಂದು ಹಚ್ಚ ಖಾರದ ಪುಡಿನ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರದ ಪುಡಿ ಹಾಕ್ಕೊಳ್ಳಿ. ಇದು ಖಾರದ ಪುಡಿ ಆದಮೇಲೆ ಧನಿಯಾ ಪುಡಿ ಒಂದು ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ನಿಮ್ಮದು ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಸಾಂಬಾರು ಸ್ವಲ್ಪ ಜಾಸ್ತಿ ಪೌಡರ್ ಹಾಕ್ಕೊಬೇಕಾಗುತ್ತೆ. ಮತ್ತು ಅರಿಶಿನ ಪೌಡರ್ ಒಂದು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಒಂಚೂರು ಕೊತ್ತಂಬರಿ ಸೊಪ್ಪು. ಇಷ್ಟೆಲ್ಲ ಫುಲ್ ಹಾಕಾದ್ಮೇಲೆ ಇದನ್ನು ಮತ್ತೆ ಇನ್ನೊಂದು ಸಲ ಸಾಫ್ಟಾಗಿ ಚೆನ್ನಾಗಿ ರುಬ್ಕೊಳ್ಳಿ.
ಇದಾದಮೇಲೆ ಒಂದು ಕುಕ್ಕರಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಸೊ ಇದು ಕಾದಾದಮೇಲೆ ನಿಮಗೆ ಸಾಸಿವೆ ಬಂದು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದು ಚೆನ್ನಾಗಿ ಇದಾದಮೇಲೆ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು ಎರಡು ಚೆನ್ನಾಗಿ ಫ್ರೈ ಮಾಡಿ. ಮತ್ತು ಇದು ಫ್ರೈ ಆದಮೇಲೆ ಒಂದು ಆಲೂಗಡ್ಡೆ ಅದ್ರ ಮೇಲೆ ಒಂದು ಸ್ಕಿನ್ ಎಲ್ಲ ತೆಗೆದ್ಬಿಟ್ಟು ನಾನು ಕಟ್ ಮಾಡಿ ಒಂದು ಆಲೂಗಡ್ಡೆ ಹಾಕ್ಕೊಳ್ತೀನಿ. ಮತ್ತು ಹಿಂಗೆ ಎಷ್ಟು ಬೇಕೋ ನಿಮಗೆ ಹಿಂಗು ಅಷ್ಟೇ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಆಲೂಗಡ್ಡೆ, ಇದು ಆಲೂಗಡ್ಡೆನೂ ಅಷ್ಟೇ ಒಂದು ಸ್ವಲ್ಪ ಫ್ರೈ ಮಾಡಿ ಚೆನ್ನಾಗಿ ಅದೆಲ್ಲ ಫ್ರೈ ಆಗಬೇಕು. ಇದು ಫ್ರೈ ಆಗ್ತಿದ್ದಂಗೆ ನೀವು ಮೊಳಕೆ ತರಿಸಿದೊಂದು ಹುರುಳಿಕಾಳು ಏನಿದೆ ಅದನ್ನು ತೊಳೆದಿಟ್ಟಿರ್ತೀರಲ್ವ, ಅದು ಫುಲ್ಲು ಹಾಕಿ ಹಾಕ್ಬಿಟ್ಟು ಆ ಒಂದು ಎಣ್ಣೆ ಇರುತ್ತಲ್ವ ಅದರಲ್ಲೇ ಒಂದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈಗ ಬಂದು ನಿಮಗೆ ಉಪ್ಪು ಬಂದು ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಇದು ಉಪ್ಪು ಹಾಕ್ಕೊಳ್ಳಿ. ಇದು ಉಪ್ಪು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡಾದಮೇಲೆ ನೀವು ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಳ್ಳಿ. ಇದು ಮಸಾಲೆ ಹಾಕ್ಸ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ನಿಮಗೆ ನೀರು ಎಷ್ಟು ಬೇಕು ಅಂದರೆ ತಿಕ್ನೆಸ್, ಸಾಂಬಾರು ಒಂದು ತಿಕ್ಕಾಗಿ ನಿಮಗೆ ಸ್ವಲ್ಪ ನೀರು ನೀರಾಗಿ ಬೇಕೋ ಅಥವಾ ಸ್ವಲ್ಪ ತಿಕ್ಕಾಗಿ ಬೇಕೋ ಅಷ್ಟು ನೀರು ನೋಡಿ ಹಾಕ್ಕೊಳ್ಳಿ. ಟೂ ವಿಸಲ್ ಕುಗ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ.